ನಮಸ್ಕಾರ ಸ್ನೇಹಿತರೆ, Mane Adige ಕಾರ್ಯಕ್ರಮಕ್ಕೆ ಸ್ವಾಗತ. ಇಲ್ಲಿ ಮೆಂತೆ ಸೊಪ್ಪಿಂದ ಗೊಜ್ಜು ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ಮೆಂತೆ ಸೊಪ್ಪನ್ನು 2 ಕಟ್ಟಷ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ವಾಶ್ ಮಾಡಿ ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೂಡ. ಈಗ ನೋಡಿ, ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನಲ್ಲಿ 1 ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ, 2 ಸ್ಪೂನಷ್ಟು ಶೇಂಗಾ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ಈ ಬಿಳಿ ಎಳ್ಳು ಚಟಪಟ ಅನ್ನೋ ತನಕನೂ ಹುರ್ಕೋಬೇಕು. ಅದಾದಮೇಲೆ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಬೋಂಡ ಬಜ್ಜಿ ಮಾಡ್ತೀವಲ್ಲ ಆ ಕಡಲೆ ಹಿಟ್ಟು. ಈಗ ಹಂಚು ಚೆನ್ನಾಗಿ ಬಿಸಿ ಇರೋದ್ರಿಂದ ಸ್ವಲ್ಪ ಹಾಕಿದೆ ಹಿಂಗೆ ಪಟ ಪಟ ತಿರ್ಸಿ ತಟ್ಟೆಗೆ ತೆಗೆದಿಟ್ಕೊಬಿಡ್ಬೇಕು, ಇಲ್ದಿದ್ರೆ ಹಿಟ್ಟು ಸಿಯತ್ತೆ. ಈಗ ನೋಡಿ, ಇಷ್ಟೇ ಬಿಸಿ ಮಾಡಿದ್ದಾಯಿತು, ಬಾಣಲಿ ತೆಗೆದಿದ್ದಾಯಿತು. ಈಗ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡಿದ್ದೀನಿ, ಅದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದು ಪ್ಯಾನಲ್ಲಿ ಎಣ್ಣೆ ಸೇರಿಸಿಟ್ಟಿದ್ದೆ. ಈಗ ಈ ಕಟ್ ಮಾಡಿಟ್ಟಿರೋ ಈ ಸೊಪ್ಪನ್ನು ಹಾಕಿ ಸ್ವಲ್ಪ ಹುರ್ಕೋಬೇಕು. ಈ ಥರ ಹುರಿಯೋದ್ರಿಂದ ಈ ಮೆಂತೆ ಸೊಪ್ಪಲ್ಲಿರೋ ಕಹಿ ಹೋಗುತ್ತೆ. ಈಗ ನೋಡಿ, ಸೊಪ್ಪನ್ನೆಲ್ಲ ಸೇರಿಸಿದ್ದಾಗಿದೆ. ಇದನ್ನೀಗ ಹುರ್ಕೋಬೇಕು. ನಾನು ಹುರ್ಕೊಂಡು ಆದಮೇಲೂ ಕೂಡ ಒಂದು 5 ನಿಮಿಷ ಹುರ್ಕೊಂಡಾದಮೇಲೆ ಒಂದು 2 ನಿಮಿಷ ಇದನ್ನು ಹಂಗೇ ಲೋ ಫ್ಲೇಮಲ್ಲಿ ಬಾಣಲಿ ಹಂಗೆ ಬಿಟ್ಟಿದ್ದೆ. ಬಾಕಿ ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ಬೇಕಾದ್ರೆ ಇದು ಕೂಡ ಈ ಕಹಿ ಅಂಶ ಎಲ್ಲ ಹೋಗುತ್ತೆ. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಹುರ್ಕೋತಿದ್ದೀನಿ. ಈಗ ಹುರಿದಿದ್ದಾಗಿದೆ. ಇದೇ ಥರನೇ ಸ್ಪ್ರೆಡ್ ಮಾಡಿ ಇದೇ ಥರ ಬಿಡ್ತಿದ್ದೀನಿ. ಈಗ ಒಂದು ಪ್ಯಾನಲ್ಲಿ ಎಣ್ಣೆ ಸೇರಿಸಿಟ್ಟಿದ್ದೆ. ಈಗ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕಿ ಮೆತ್ತಗಾಗೋ ತನಕ ಹುರ್ಕೋಬೇಕು. ಈಗ ನೋಡಿ, ಇದೇ ಥರನೇ ಕೈ ಬಿಡದೆ ಹುರ್ಕೋತಿದ್ದೀನಿ. ಒಂದು ಈರುಳ್ಳಿ ಹಾಕಿದರೆ ಒಂದು ಟೊಮೊಟೊನ ಹಾಕಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಹುರ್ಕೊಂಡಿದ್ದಾಗಿದೆ. ಈಗ ಟೊಮೊಟೊನ ಸೇರಿಸ್ತಿದ್ದೀನಿ. ಈ ಟೊಮೊಟೊ ಹಾಕಾದ್ಮೇಲೂ ಅಷ್ಟೇ ಸ್ವಲ್ಪ ಇದನ್ನು ಬಾಡಿಸ್ಕೋಬೇಕು. ನಾನು ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಅದೇ ಥರನೇ ಕೈ ಆಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಉಪ್ಪು ಹಾಕಿ ಒಂದು ತಟ್ಟೆ ಮುಚ್ಚಿ ಒಂದೆರಡು ನಿಮಿಷ ಬಿಡ್ಬೋದು. ಈಗ ನೋಡಿ, ಇದೇ ಥರನೇ ಕೈ ಆಡ್ಕೊಂಡಿದ್ದೆ. ಈಗ ಉಪ್ಪನ್ನು ಸೇರಿಸ್ತಿದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಟೊಮೊಟೊ ಎಲ್ಲ ಮೆತ್ತಗಾಗುತ್ತೆ ಅಂತ. ಈಗ ನೋಡಿ, ಈ ಥರ ಎಲ್ಲ ತಿರ್ಸಾದ್ಮೇಲೆ ನಾನು ಇದಕ್ಕೆ ಡೈರೆಕ್ಟಾಗಿ ಮಸಾಲೆ ಪೌಡ್ರ್ಗಳನ್ನ ಸೇರಿಸ್ಕೊಂಡಿದ್ದೀನಿ. ಈಗ ನೋಡಿ, ಅರಿಶಿನ ಪುಡಿ ಹಾಕ್ತಿದ್ದೀನಿ ಸ್ವಲ್ಪ, 1 ಸ್ಪೂನಷ್ಟು ಧನಿಯಾ ಪುಡಿ, 1 ಸ್ಪೂನಷ್ಟು ಖಾರದ ಪುಡಿ, ಮತ್ತು ಈಗ ಶೇಂಗಾ ಮತ್ತು ಎಳ್ಳನ್ನೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು 2 ಸ್ಪೂನಷ್ಟು ಹಾಕ್ತಿದ್ದೀನಿ. ಇದು ಹಾಕಾದ್ಮೇಲೆ ಫ್ಲೇಮನ್ನು ಕಮ್ಮಿ ಮಾಡಿಕೊಂಡು ಈ ಟೊಮೊಟೊ ಈರುಳ್ಳಿ ಜೊತೆಗೆ ಈ ಮಸಾಲೆನ ಹೊಂದಿಸ್ಕೋಬೇಕು. ಯಾವ ಮಸಾಲೆ ರುಬ್ಬೋದೇ ಬೇಡ ಫ್ರೆಂಡ್ಸ್, ಇಷ್ಟನ್ನೇ ಆರಾಮಾಗಿ ಬೇಗನೆ ಮಾಡ್ಕೋಬೋದು. ಈಗ ನೋಡಿ, ಹೊಂದಿಸ್ಕೊಂಡಿದ್ದಾಗಿದೆ. ಇದಕ್ಕೀಗ ನಾನು ನೀರನ್ನು ಸೇರಿಸ್ಕೊತಿದ್ದೀನಿ.
ನಮಗೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೋಬೋದು ಫ್ರೆಂಡ್ಸ್. ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ನೀರು ದೋಸೆ ಇದಕ್ಕೆಲ್ಲದಕ್ಕೂ ಚೆನ್ನಾಗಾಗುತ್ತೆ. ಈಗ ನೀರನ್ನು ಸೇರಿಸಿದಾಗಿದೆ. ಇನ್ನೂ ಒಂದು ಲೋಟ ನೀರನ್ನು ಸೇರಿಸ್ತಿದ್ದೀನಿ. ಸಾರಿ, ಈಗ ನೀರನ್ನು ಸೇರಿಸಿದಾಯಿತು. ಈಗ ಹುರಿದಿಟ್ಕೊಂಡಿರೋ ಈ ಮೆಂತ್ಯ ಸೊಪ್ಪನ್ನು ಸೇರಿಸ್ತಿದ್ದೀನಿ. ನಾನು ಹಾಕಿರೋ ಉಪ್ಪು ಸರಿಯಾಗಿದೆ, ಅದಕ್ಕೆ ಎಕ್ಸ್ಟ್ರಾ ಉಪ್ಪು ಹಾಕಿಲ್ಲ. ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲೋ ಫ್ಲೇಮಲ್ಲಿ ಒಂದು ತಟ್ಟೆ ಮುಚ್ಚಿಟ್ಟು ಇದನ್ನು ಕುದಿಸ್ಕೋಬೇಕು. ಈಗಾಗಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದವ್ರಿಗೂ ಮತ್ತು ವ್ಯೂವರ್ಸ್ ಅವ್ರಿಗೂ ತುಂಬ thanks ಹೇಳ್ತೀನಿ ಫ್ರೆಂಡ್ಸ್. ದಯವಿಟ್ಟು ಇದೇ ಥರನೇ ಸಪೋರ್ಟ್ ಮಾಡ್ತೀನಿ. ಇದನ್ನೊಂದು 5-10 ನಿಮಿಷ ಕುದಿಸ್ಕೊಂಡ್ರೆ ಆಯಿತು. ಈಗ ನೋಡಿ, ನನಗೆ ಇಷ್ಟು ಗಟ್ಟಿಯಾಗಿರೋದು ಸಾಕಾಗಿದೆ. ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗತ್ತೆ ಇದು. ನಿಮಗೆ ಎಷ್ಟು ಗಟ್ಟಿಗೆ ಬೇಕೋ ಅಷ್ಟು ಗಟ್ಟಿಗೆ ಮಾಡ್ಕೋಬೋದು. ಈಗ ಮೆಂತ್ಯ ಸೊಪ್ಪಿನ ಗೊಜ್ಜು ರೆಡಿಯಾಗಿದೆ. ನಮಸ್ಕಾರ.